ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮೊನ್ನೆ SIR ಪ್ರಕ್ರಿಯೆಯ ಕುರಿತಾದ ವಿಚಾರಣೆ ಸುಪ್ರೀಂ ಕೋರ್ಟಲ್ಲಿ ನಡೆದು ಅಲ್ಲಿ supreme court ಕಪಿಲ್ ಸಿಬಲ್ಗೆ ಕಪಾಳ ಮೋಕ್ಷವನ್ನು ಮಾಡಿದೆ. ಇನ್ನು ಅದೇ SIR ಪ್ರಕ್ರಿಯೆಯನ್ನು ಮಾಡಲೇಬಾರದು ಅಂತ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿದ್ದ ತಮಿಳುನಾಡಿನ dmk, Mamata ಬ್ಯಾನರ್ಜಿಯ tmc ಹಾಗೆಯೇ ಕೇರಳ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ಜೊತೆಗೆ ಎಲ್ಲರೂ ಪ್ರತ್ಯೇಕವಾಗಿ ವಾದವನ್ನು ಮಂಡನೆ ಮಾಡಬೇಕು ಅಂತ 3 ಪ್ರತ್ಯೇಕ ದಿನಾಂಕಗಳನ್ನು ನಿಗದಿ ಮಾಡಿ ಆಧಾರ್ ಕಾರ್ಡನ್ನು ದೇಶದ ನಾಗರಿಕರ ಐಡೆಂಟಿಟಿ ಅಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದೆ. ಹಾಗಾದರೆ ಕಪಿಲ್ ಸಿಬಲ್ ಸುಪ್ರೀಂ ಕೋರ್ಟಿನಲ್ಲಿ ಹೊಡೆಸಿಕೊಂಡಿದ್ದೇಗೆ? ಅದ್ಯಾವ ವಾದವನ್ನು ಮಾಡೋಕೆ ಉಗಿಸಿಕೊಂಡಿದ್ದಾರೆ? ಹಾಗೆ ಇಂಡಿ ಕೂಟದಲ್ಲಿರೋ 3 ಪಕ್ಷಗಳಿಗೆ ಮುಖ್ಯ ನ್ಯಾಯಾಧೀಶರು ಹೇಳಿದ್ದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, SIR ಪ್ರಕ್ರಿಯೆ ಈಗಾಗಲೇ ಬಿಹಾರದಲ್ಲಿ ನಡೆದು ಅಲ್ಲಿ ಚುನಾವಣೆ ಕೂಡ ಮುಕ್ತಾಯವನ್ನು ಕಂಡಿದೆ. ಅದೇ SIR ಪ್ರಕ್ರಿಯೆ ಇಡೀ ದೇಶದಲ್ಲಿ ನಡೆಯುತ್ತೆ ಅನ್ನೋದನ್ನು ಚುನಾವಣಾ ಆಯೋಗ ಹೇಳಿತ್ತು. ಈಗ ಸದ್ಯಕ್ಕೆ ಸುಮಾರು 9 ರಾಜ್ಯಗಳಲ್ಲಿ ನಡೀತಾ ಇದೆ. ಆದರೆ ಇಲ್ಲಿ ಕಷ್ಟ ಆಗ್ತಾ ಇರೋದು ಮಾತ್ರ ಕೇವಲ 3 ರಾಜ್ಯಗಳಿಗೆ. ಆ 3 ರಾಜ್ಯಗಳು ಇಂಡಿ ಕೂಟದಲ್ಲಿರೋ ಮಂಡಿ ಪಕ್ಷಗಳು ಅನ್ನೋದೇ ಇಲ್ಲಿ ಸ್ಪೆಷಲ್ಲು. ಅದರಲ್ಲಿ ಮೊದಲನೆಯದ್ದು ಮಮತಾ ಬ್ಯಾನರ್ಜಿಯ ಪಶ್ಚಿಮ ಬಂಗಾಳದ tmc, ಎರಡನೆಯದ್ದು ಕೇರಳ, ಮೂರನೆಯದ್ದು ತಮಿಳುನಾಡಿನ dmk. ಈ 3 ಪಕ್ಷಗಳ ಪರವಾಗಿ ವಾದವನ್ನು ಮಾಡಿದ್ದು ಮಾತ್ರ ಅದೇ ದೇಶ ವಿರೋಧಿ ಕೇಸುಗಳನ್ನೇ ತೆಗೆದುಕೊಳ್ಳೋ ಕಪಿಲ್ ಸಿಬಲ್. ಈಗ ಸದ್ಯಕ್ಕೆ ಹೊಸ ಮುಖ್ಯ ನ್ಯಾಯಾಧೀಶರು ನಮ್ಮ ಸುಪ್ರೀಂ ಕೋರ್ಟಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅವರ ಹೆಸರೇ ಚೀಫ್ justice suryakant. ಈಗ ಅವರು ಮತ್ತು ಜಸ್ಟಿಸ್ ಬಾಗ್ಜಿ ಅವರಿದ್ದ ಪೀಠದಲ್ಲಿ SIR ಪ್ರಕ್ರಿಯೆ ವಿಚಾರಣೆ ನಡೆದಿತ್ತು. ಅಲ್ಲಿ ವಿಪಕ್ಷಗಳು ಹೆಂಗಾದರೂ ಮಾಡಿ ಈ SIR ಪ್ರಕ್ರಿಯೆಯನ್ನೇ ನಿಲ್ಲಿಸೋಕೆ ನೋಡ್ತಾ ಇದ್ವು. ಆದರೆ ವಾದವನ್ನ ಅವರು ಮಾಡೋಕೆ ಆಗಲ್ಲ. ಅಲ್ಲಿ ಕಪಿಲ್ ಸಿಬಲ್ ಇದ್ರು. ಪಾಪ 4 ಕಾಸು ಯಾವುದೋ ಒಂದು ಪಕ್ಷ MLC ಸೀಟನ್ನು ಕೊಡುತ್ತೆ ಅಂತ ವಾದವನ್ನು ಮಂಡಿಸೋಕೆ ಹೋಗಿದ್ರು. ಇಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರಗಳಿದ್ದಾವೆ, ಕೊನೆವರೆಗೂ ಕೇಳಬೇಕು. ನ್ಯಾಯಾಲಯದಲ್ಲಿ justice suryakant ಅವರು, ನೋಡಿ ಕಪಿಲ್ ಸಿಬಲ್ ಅವರೇ, ನೀವು ದೆಹಲಿಯಲ್ಲಿ ಚುನಾವಣೆಗೆ ನಿಂತಿದ್ದೀರಾ, ಹಳ್ಳಿಯಲ್ಲಿರೋ ಮತದಾರರ ಬಗ್ಗೆ ನಿಮಗೆ ಯಾವುದೇ ವಿಚಾರ ಗೊತ್ತಿಲ್ಲ. ಗ್ರಾಮೀಣ ಭಾಗದ ಜನರು ಮತದಾನವನ್ನ ತಮಗೆ ಸಿಕ್ಕಿರೋ ಅಧಿಕಾರ ಅಂದುಕೊಳ್ತಾರೆ. ಅವರಿಗೆ ಬೇಕಾದ ವೋಟರ್ ಐಡಿಗಾಗಿ ಯಾವ ದಾಖಲೆಗಳನ್ನು ಕೊಡಬೇಕೋ ಅವುಗಳನ್ನು ಸಿದ್ಧಪಡಿಸಿಕೊಳ್ತಾರೆ. ಅಷ್ಟೇ ಅಲ್ಲದೆ ವೋಟರ್ ID ಸಿಗೋವರೆಗೂ ಹೋರಾಟವನ್ನು ಮಾಡ್ತಾರೆ. ಇಲ್ಲಿ ದೆಹಲಿಯಲ್ಲಿ ಬಂಗಲೆಗಳಲ್ಲಿ ಮಲಗಿಕೊಂಡಿರೋ ಮತದಾರರ ರೀತಿಯಾಗಿ ಹಳ್ಳಿಯ ಮತದಾರರು ಮತದಾನ ಮಾಡೋದನ್ನು ಬಿಟ್ಟು ನಿದ್ರೆಯನ್ನು ಮಾಡಲ್ಲ. ಅವರು ಮತದಾನ ಮಾಡೋದನ್ನೇ ಹಬ್ಬ ಅಂದುಕೊಳ್ತಾರೆ. ಚುನಾವಣೆಯ ದಿನ ಹಳ್ಳಿಯ ಜನರು ಎಲ್ಲ ಕೆಲಸಗಳನ್ನು ಬಿಟ್ಟು ಮತದಾನವನ್ನು ಮಾಡಿ ಬರ್ತಾರೆ. ಜೊತೆಗೆ ಪಕ್ಕದ ಮನೆಯವರು ಮತವನ್ನು ಚಲಾವಣೆ ಮಾಡಿದ್ದಾರಾ ಅನ್ನೋದನ್ನು ಕೇಳಿ ಭೇಟಿಯಾಗಿ ಕರೆದುಕೊಂಡು ಹೋಗ್ತಾರೆ. ಬೇರೆಯವರನ್ನು ಮತದಾನ ಮಾಡಿಸ್ತಾರೆ. ನೀವು ದೆಹಲಿಯಲ್ಲಿ ಚುನಾವಣೆಗೆ ನಿಂತಿದ್ದೀರಾ, ದೆಹಲಿಯ ಮತದಾರರು ಬಹುಮಹಡಿ ಕಟ್ಟಡದಿಂದ ಕೆಳಗೆ ಇಳಿಯೋದೇ ಕಷ್ಟ, ಇನ್ನು ಇಳಿದು ಮತ ಹಾಕೋದು ಇನ್ನೂ ಕಷ್ಟ.
ಒಬ್ಬರು ಇನ್ನೊಬ್ಬರಿಗೆ ಪರಿಚಯ ಇರಲ್ಲ, ಒಬ್ಬರು ಇನ್ನೊಬ್ಬರ ಜೊತೆ ಮಾತನಾಡೋದು ಇಲ್ಲ. ಆದರೆ ಹಳ್ಳಿಯಲ್ಲಿ ಹಾಗಲ್ಲ. ಅಲ್ಲಿ ಯಾರು ಮತದಾರರು, ಯಾರಿಗೆ ಮತದಾನದ ಹಕ್ಕಿದೆ, ಯಾರಿಗೆ ಹಕ್ಕಿಲ್ಲ ಅನ್ನೋದು ಅಲ್ಲಿರೋ ಪ್ರತಿ ಜನರಿಗೂ ಗೊತ್ತಿರುತ್ತೆ. ಹಾಗಾಗಿ ಜನರ ಹೆಸರಲ್ಲಿ ಬಂದು ನೀವು ವಾದ ಮಂಡನೆ ಮಾಡೋ ಅಗತ್ಯ ಇಲ್ಲ. ಹಳ್ಳಿಯ ಜನರನ್ನ ಕೈಲಾಗದವರು ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ಹಳ್ಳಿಯ ಜನರಿಗೆ ಏನು ಗೊತ್ತಿಲ್ಲ, ಅವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ವಾದವನ್ನು ಮಂಡನೆ ಮಾಡೋದು ಬೇಕಾಗಿಲ್ಲ. ಈಗಾಗಲೇ ಬಿಹಾರದಲ್ಲಿ SIR ಪ್ರಕ್ರಿಯೆ ನಡೆದು ಚುನಾವಣೆ ಕೂಡ ಆಗಿದೆ. ಅಲ್ಲಿ ಒಬ್ಬರೇ ಒಬ್ಬ ಮತದಾರ ನನ್ನ ಹೆಸರನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳಿಲ್ಲ. ಯಾವುದೇ ಮತದಾರ ನಾನು ಬದುಕಿದ್ದೀನಿ ಆದರೂ ಸತ್ತಿದ್ದಾರೆ ಅಂತ ನನ್ನ ಹೆಸರನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡಿಲ್ಲ. ಇಲ್ಲ ಅಂದರೆ ನಾನು ವಲಸೆ ಹೋಗಿದ್ದೀನಿ ಅಂತ ನನ್ನ ಹೆಸರನ್ನು ತೆಗೆದುಹಾಕಿದ್ದಾರೆ ಅಂತಾನೂ ಹೇಳಿಲ್ಲ. ಒಬ್ಬರು ಕೂಡ ಆ ರೀತಿಯಾಗಿ ನ್ಯಾಯಾಲಯಕ್ಕೆ ಬಂದಿಲ್ಲ. ನೀವು ಮಾತ್ರ ಯಾವಾಗಲೂ ಜನರ ಹೆಸರನ್ನು ಹೇಳ್ಕೊಂಡು ನ್ಯಾಯಾಲಯಕ್ಕೆ ಬರ್ತೀರಾ, ಪಕ್ಷಗಳ ಹೆಸರನ್ನು ಹೇಳ್ಕೊಂಡು ನ್ಯಾಯಾಲಯಕ್ಕೆ ಬರ್ತೀರಾ. ಇಲ್ಲಿ ಅನ್ಯಾಯ ಆದವರು ತಾನೇ ನ್ಯಾಯಾಲಯಕ್ಕೆ ಬರಬೇಕು. ಅದನ್ನು ಬಿಟ್ಟು ನೀವ್ಯಾಕೆ ಬಂದು ಪಕ್ಷಗಳ ಪರವಾಗಿ ವಾದ ಮಂಡನೆ ಮಾಡೋಕೆ ಬಂದಿದ್ದೀರಾ ಅಂತ ಹೇಳಿ ಕಪಿಲ್ ಸಿಬಲ್ ಅವರನ್ನ ಚೀಫ್ justice suryakant ಅವರು ಕೇಳಿದ್ರು. ಅಲ್ಲ ರೀ, ಇಲ್ಲಿ ನ್ಯಾಯಾಧೀಶರು ಹೇಳಿರೋದೆಲ್ಲ ಬರೀ ಕಾಮನ್ ಸೆನ್ಸ್ ವಿಷಯ, ರಾಕೆಟ್ ಸೈನ್ಸ್ ಏನೂ ಇಲ್ಲ. ಕೇವಲ ನಮ್ಮ ದೇಶದ ಜನರ ಮನಸ್ಥಿತಿ ಹಾಗೆಯೇ ಹಳ್ಳಿಯಲ್ಲಿರೋ ಜನರು ಹೇಗಿರ್ತಾರೆ ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ಖುದ್ದು ಚೀಫ್ justice suryakant ಅವರು ಹೇಳೋಕೆ ಮುಖ್ಯ ಕಾರಣ ಅಂದರೆ ಅವರು ಒಬ್ಬ ರೈತನ ಮಗ ಅನ್ನೋದು. ಅದು ಈ ದೇಶದ್ರೋಹಿಗಳ ಪರವಾಗಿ ವಾದ ಮಾಡಿಕೊಂಡು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಹಳ್ಳಿಯನ್ನೇ ನೋಡದೆ ದೆಹಲಿಯಲ್ಲಿರೋ ಕಪಿಲ್ ಸಿಬಲ್ಗೆ ಹೇಗ್ರಿ ಗೊತ್ತಿರುತ್ತೆ? ಹಾಳಾಗಿ ಹೋಗ್ಲಿ, ಇಷ್ಟನ್ನ ಕೇಳಿದ ಮೇಲಾದರೂ ಸುಮ್ಮನೆ ಇರಬೇಕಲ್ಲ. ಸುಮ್ಮನೆ ಇರಲಿಲ್ಲ. ಆಗ ಕಪಿಲ್ ಸಿಬಲ್, ಮಹಾಸ್ವಾಮಿ, ಈ ಚುನಾವಣಾ ಆಯೋಗ ಇದೆಯಲ್ಲ, ಮತದಾರರ ಮತದಾನದ ಹಕ್ಕನ್ನು ಕಿತ್ತುಕೊಳ್ತಾ ಇದೆ. ಅದು ಹೇಗೆ ಕಿತ್ತುಕೊಳ್ತಾ ಇದೆ ಅಂದರೆ, ಅಲ್ಲಿ ಒಂದು ಅರ್ಜಿಯನ್ನ ಕೊಡಲಾಗತ್ತೆ. ಆ ಅರ್ಜಿಯನ್ನ ಅಲ್ಲಿನ BLOಗಳು ತುಂಬಬೇಕು. ಹಳ್ಳಿಯಲ್ಲಿರೋ ಅವಿದ್ಯಾವಂತ ಮತದಾರರಿಗೆ ಅರ್ಜಿಯನ್ನು ತುಂಬೋಕೆ ಬರಲ್ಲ. ಇದು ಬಡವರು ಮತ್ತು ಅನಕ್ಷರಸ್ಥರಿಗೆ ಮಾಡ್ತಾ ಇರೋ ಮೋಸ, ವಂಚನೆ. ಇಲ್ಲಿ BLO ಯಾವ ರೀತಿಯಾಗಿ ಅರ್ಜಿಯನ್ನು ಭರ್ತಿ ಮಾಡ್ತಾರೋ ಅದರ ಮೇಲೆ ಅವರ ಅಧಿಕಾರವನ್ನು ಕೊಡೋದು, ಹಾಗೆಯೇ ನಿರಾಕರಣೆ ಮಾಡೋದು ಕೂಡ ಆಗತ್ತೆ. ಪರಿಶೀಲನೆಗೆ ಹೋದಾಗ ಸರಿಯಾಗಿ ಅರ್ಜಿಯನ್ನು ಭರ್ತಿ ಮಾಡದೇ ಇದ್ದರೆ ಗ್ರಾಮೀಣ ಭಾಗದ ಎಷ್ಟೋ ಜನರು ಮತದಾನದ ಹಕ್ಕನ್ನು ಕಳೆದುಕೊಳ್ತಾರೆ ಅಂತ ಹೇಳಿದರು. ಅಯ್ಯೋ ಕರ್ಮವೇ, ಈ ಕಪಿಲ್ ಸಿಬಲ್ಗೆ ಅರಳೋ ಮರಳೋ ಆಗಿರಬೇಕು ಅನ್ಸುತ್ತೆ. ಹಳ್ಳಿಯಲ್ಲಿರೋ ಜನರು ಅಂದರೆ ಇವರ ಮನಸ್ಥಿತಿ ಹೇಗಿದೆ, ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದನ್ನ ನೀವೇ ಒಂದ್ಸಲ ನೋಡ್ಕೊಳ್ಳಿ. ಅಲ್ಲಿ ಈ ಕಪಿಲ್ ಸಿಬಲ್ ಪುಂಗಿದ್ದಕ್ಕೆ ಚೀಫ್ ಜಸ್ಟಿಸ್, ನೋಡಿ ಕಪಿಲ್ ಸಿಬಲ್ ಅವರೇ, ನೀವು ಪ್ರತಿನಿಧಿಸೋಕೆ ಬಂದಿರೋದು ಒಂದು ಪಶ್ಚಿಮ ಬಂಗಾಳ, ಮತ್ತೊಂದು ಕೇರಳ. ಈ ಎರಡೂ ರಾಜ್ಯಗಳಲ್ಲಿ ಅತಿ ಹೆಚ್ಚು ವಿದ್ಯಾವಂತರಿದ್ದಾರೆ. ಇನ್ನು ಹಳ್ಳಿಯ ಜನರನ್ನ ಆ ರೀತಿ ಕೈಲಾಗದವರು ಅಂತ ನೀವೇನು ಹೇಳಬೇಕಾಗಿಲ್ಲ. ಅವರಿಗೆ ಅವರ ಹಕ್ಕುಗಳನ್ನು ಹೇಗೆ ಪಡ್ಕೋಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಬೇಕಾದ ದಾಖಲೆಗಳನ್ನು ಯಾವ ರೀತಿ ಸಿದ್ಧ ಮಾಡ್ಕೋಬೇಕು ಅನ್ನೋದು ನಿಮಗಿಂತ ಚೆನ್ನಾಗಿ ಗೊತ್ತಿದೆ. ಹಾಗೇನಾದರೂ ನೀವು ಹೇಳಿದ ರೀತಿ ಅವರೆಲ್ಲ ಇದ್ದಿದ್ರೆ ದೇಶದ ಎಲ್ಲ ಸವಲತ್ತುಗಳು ಅವರಿಗೆ ಸಿಗ್ತಾನೇ ಇರಲಿಲ್ಲ.
ಹಳ್ಳಿಯ ಜನರಿಗೆ ನಿಮಗಿಂತ ಜಾಸ್ತಿ ಕಾಮನ್ ಸೆನ್ಸ್ ಇದೆ, ನಿಮಗಿಂತ ಹೆಚ್ಚಾಗಿ ಈ ದೇಶದ ಹಕ್ಕುಗಳನ್ನು ಹೇಗೆ ಪಡ್ಕೋಬೇಕು ಅಂತ ಕೂಡ ಗೊತ್ತಿದೆ. ಹಾಗಾಗಿ ಆ ಮಾತುಗಳನ್ನು ಇಲ್ಲಿ ಹೇಳಬೇಡಿ ಅಂದರು. ಅಲ್ಲಿಗೆ ಕಪಿಲ್ ಸಿಬಲ್ ಮುಖ ಪಂಚರ್ ಆಗಿ ಹೋಯಿತು. ಇನ್ನು ಚುನಾವಣಾ ಆಯೋಗದ ಬಗ್ಗೆ ಹೇಳಿದ್ದ justice suryakant ಅವರು, ಚುನಾವಣಾ ಆಯೋಗ ಅನ್ನೋದು ಪೋಸ್ಟ್ ಆಫೀಸ್ ಅಲ್ಲ, ಕೊಟ್ಟಿರೋ ಪೋಸ್ಟನ್ನು ತಗೊಂಡು ಹೋಗಿ ಕೊಟ್ಟು ಬರೋ ಕೆಲಸ ಅಲ್ಲ. ಚುನಾವಣಾ ಆಯೋಗಕ್ಕೆ ಬಂದಿರೋ ಮಾಹಿತಿಯನ್ನು ಪರಿಷ್ಕರಣೆ ಮಾಡಬೇಕು, ಪರಿಷ್ಕರಣೆ ಆದ ನಂತರ ತೀರ್ಮಾನ ಆಗಬೇಕು, ಅದೆಲ್ಲವನ್ನ ಮಾಡಬೇಕು ಅನ್ನೋದನ್ನು ಹೇಳಿದರು. ಇದೆಲ್ಲದರ ಮಧ್ಯೆ ಆಧಾರ್ ಕಾರ್ಡ್ ವಿಚಾರವನ್ನ ಕಪಿಲ್ ಸಿಬಲ್ ಪ್ರಸ್ತಾಪ ಮಾಡ್ತಾರೆ. ಮಹಾಸ್ವಾಮಿ, ಆಧಾರ್ ಕಾರ್ಡ್ ಕೇಂದ್ರ ಸರ್ಕಾರ ಕೊಟ್ಟಿದೆ, ಅದರಲ್ಲಿ ವಿಳಾಸ ಕೂಡ ಇದೆ, ಅದರಲ್ಲಿ ಜನ್ಮ ದಿನಾಂಕ ಇರುತ್ತೆ, ಫೋಟೋ ಕೂಡ ಇರುತ್ತೆ. ಆದರೂ ಆಧಾರ್ ಕಾರ್ಡನ್ನು ಚುನಾವಣಾ ಆಯೋಗ ಒಪ್ಪಿಕೊಳ್ಳೋದೇ ಇಲ್ಲ. ಚುನಾವಣಾ ಆಯೋಗ ಮತದಾನದ ಹಕ್ಕನ್ನು ಕೊಡಬೇಕು, ಅದನ್ನು ಬಿಟ್ಟು ದೇಶದ ನಾಗರಿಕತೆಯನ್ನು ಪರಿಶೀಲನೆ ಮಾಡಿ ಯಾವುದೇ ವ್ಯಕ್ತಿ ಈ ದೇಶದ ನಾಗರಿಕನ ಅಲ್ವಾ ಅನ್ನೋದನ್ನು ಹೇಳಬಾರ್ದು, ಇದು ಜನರಿಗೆ ಮಾಡ್ತಾ ಇರೋ ಮೋಸ ಅಂತಾರೆ. ಆಗ ಮತ್ತೆ ಜಸ್ಟಿಸ್ ಅವರು ಹೇಳಿದ್ದು, ನೋಡ್ರಿ, ಒಬ್ಬ ವ್ಯಕ್ತಿ ಆಧಾರ್ ಕಾರ್ಡ್ ಹೊಂದಿದ್ದಾನೆ ಅಂದ ಮಾತ್ರಕ್ಕೆ ಅವನಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಯಾರು ಮತದಾನದ ಹಕ್ಕನ್ನು ಪಡೆದುಕೊಳ್ಳಬೇಕು ಅನ್ನೋದು ಇದೆ. ಯಾರು ಈ ದೇಶದ ನಾಗರಿಕರೋ ಅವರಿಗೆ ಮತದಾನದ ಹಕ್ಕು ಇರಬೇಕು. ದೇಶದ ನಾಗರಿಕರೋ ಅಲ್ವಾ ಅನ್ನೋದನ್ನು ಚುನಾವಣಾ ಆಯೋಗ ಹೇಳಿದ್ಯೋ ಬಿಟ್ಟಿದ್ಯೋ, ಆದರೆ ದೇಶದ ನಾಗರಿಕರಲ್ಲದವರಿಗೆ ಮತದಾನದ ಹಕ್ಕನ್ನು ಕೊಡೋಕೆ ಆಗಲ್ಲ. ಅಲ್ಲಿಗೆ ಚುನಾವಣಾ ಆಯೋಗ ದೇಶದ ನಾಗರಿಕರಿಗೆ ಮತದಾನದ ಹಕ್ಕನ್ನು ಕೊಡ್ತಾ ಇದೆ, ದೇಶದ ನಾಗರಿಕರಲ್ಲದವರಿಗೆ ಕೊಡ್ತಾ ಇಲ್ಲ. ಅಂತಹವರು ದೇಶವನ್ನು ಬಿಟ್ಟು ಹೋಗಲೇಬೇಕಾಗತ್ತೆ. ಈಗಾಗಲೇ ನಮ್ಮ ಕಾನೂನಲ್ಲಿ ಒಂದು ಸೂಕ್ಷ್ಮತೆ ಇದೆ. ಅದೇನಂದ್ರೆ, ಒಂದು ವೇಳೆ ಯಾವನೇ ಆದರೂ ಮತದಾರರ ಪಟ್ಟಿಯನ್ನು ಸೇರಿಕೊಳ್ಳೋಕೆ ಸುಳ್ಳು ದಾಖಲೆಗಳನ್ನು ನೀಡಿದರೆ ಅಂಥವರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸಬಹುದು. ಅದನ್ನು ಅರ್ಜಿಯಲ್ಲೇ ಪ್ರಿಂಟ್ ಕೂಡ ಮಾಡಲಾಗಿದೆ. ಅದೇ ಕಾರಣಕ್ಕೆ ಈಗ ಲಕ್ಷಾಂತರ ಜನರು ಓಡೋಡಿ ಹೋಗ್ತಾ ಇದ್ದಾರೆ ಅನ್ನೋದನ್ನು ಹೇಳಿದರು. ಆದರೆ ಇದೆಲ್ಲ ಕಪಿಲ್ ಸಿಬಲ್ಗೆ ಗೊತ್ತಾಗಬೇಕಲ್ಲ. ಒಂದು ಅಂಕಿಅಂಶದ ಪ್ರಕಾರ ದೇಶದಲ್ಲಿ ಸುಮಾರು 10% ಜನರು ಅಕ್ರಮವಾಗಿ ಬಂದು ಸೇರ್ಕೊಂಡಿದ್ದಾರೆ. ಅಲ್ಲಿಗೆ 140 ಕೋಟಿ ಅಂದರು 14 ಕೋಟಿ ಜನರು ನಮ್ಮ ದೇಶದಲ್ಲಿ ಅಕ್ರಮ ವಲಸಿಗರಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇನ್ನು ಈಗ SIR ಮಾಡೋದ್ರಿಂದ ದೇಶವನ್ನು ಬಿಟ್ಟು ಹೋಗಲೇಬೇಕಾದ ಪರಿಸ್ಥಿತಿ ಇವರಿಗೆಲ್ಲ ಬರುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಅನ್ನೋದನ್ನು 180 ದಿನಗಳ ಕಾಲ ಯಾವುದೇ ವ್ಯಕ್ತಿ ಆದರೂ ಪಡ್ಕೊಳ್ಬಹುದು. ಅದು ಅಡ್ರೆಸ್ ಪ್ರೂಫ್ ಆಗುತ್ತೆ ಅಥವಾ ಒಬ್ಬ ವ್ಯಕ್ತಿಯ ಪರಿಚಯ ಪತ್ರ ಆಗುತ್ತೆ, ಅದೆಲ್ಲವೂ ಉಲ್ಲೇಖ ಕೂಡ ಆಗತ್ತೆ. ಇನ್ನು ತಮಿಳುನಾಡಿನ DMK ಪಕ್ಷದ ಪರ ವಕೀಲರು, ಅಯ್ಯೋ ಇದು ನಮ್ಮ ರಾಜ್ಯದಲ್ಲಿ ಸುಗ್ಗಿಯ ಸಮಯ ಸ್ವಾಮಿ, ನಮ್ಮ ಜನರು ಮನೆಯಲ್ಲಿ ಇರೋದೇ ಇಲ್ಲ ಅಂತಾರೆ. ಕೇರಳದವರು, ನಮ್ಮ ಸ್ಥಳೀಯ ಚುನಾವಣೆಗಳಿದ್ದಾವೆ, ಅದರಿಂದ ಮತದಾರರು ಬಂದು ಪಟ್ಟಿಯ ಪರಿಷ್ಕರಣೆಗೆ ಸಹಕಾರವನ್ನು ಕೊಡೋಕೆ ಆಗಲ್ಲ ಅಂತಾರೆ. ಆಗ supreme court ಹೇಳಿದ್ದು, ನಿಮ್ಮ ಕಾರಣಗಳನ್ನು ನಾವು ಕೇಳೋಕೆ ಆಗಲ್ಲ, ಚುನಾವಣಾ ಆಯೋಗ ತನ್ನ ಕೆಲಸವನ್ನು ಮಾಡೋಕೆ ಅನುಚ್ಛೇದ 326ರಲ್ಲಿ ಜಾಗ ಇದೆ, ಅದನ್ನು ಮಾಡೋಕೆ ಬಿಡಬೇಕು. ಅದನ್ನು ಬಿಟ್ಟು ಪ್ರತಿ ಬಾರಿ ಒಂದೊಂದು ಕಾರಣ ಹೇಳ್ಕೊಂಡು ಬಂದರೆ ಪರಿಹಾರವನ್ನು ಮಾಡೋಕೆ ಆಗಲ್ಲ. ಇಷ್ಟೆಲ್ಲ ಆದಮೇಲೂ ಯಾರಿಗಾದರೂ ಮೋಸ ಆಗಿದೆ ಅನ್ನೋದೇ ಆದರೆ ಒಬ್ಬೊಬ್ಬರಿಗೆ ಒಂದೊಂದು ದಿನಾಂಕವನ್ನು ಕೊಡ್ತೀವಿ ಅಂತ ಕೇರಳಕ್ಕೆ ಡಿಸೆಂಬರ್ 2, ತಮಿಳುನಾಡಿಗೆ 4ನೇ ತಾರೀಕು, ಪಶ್ಚಿಮ ಬಂಗಾಳಕ್ಕೆ ಡಿಸೆಂಬರ್ 9ನೇ ತಾರೀಕು ವಾದವನ್ನು ಮಂಡನೆ ಮಾಡೋಕೆ ಹೇಳಿದೆ. ಅಲ್ಲಿಗೆ ಹಂದಿಗಳ ಹಾಗೆ ಹಿಂಡಿಂಡಾಗಿ ಬರಬೇಡಿ, ಬಂದು ನ್ಯಾಯಾಧೀಶರ ದಿಕ್ಕನ್ನು ತಪ್ಪಿಸೋಕೆ ನೋಡಬೇಡಿ ಅಂತ ಉಗಿದು ಕಳಿಸಿದ್ದಾರೆ. ಆ ವಿಚಾರಣೆಯನ್ನು ನೋಡ್ತಾ ಇದ್ರೆ ಕಪಿಲ್ ಸಿಬಲ್ಗೆ ಒಬ್ಬ ಯೋಗ್ಯವಾದ ಚೀಫ್ ಜಸ್ಟಿಸ್ ಕಪಾಳಕ್ಕೆ ಪಟ ಪಟ ಅಂತ ಹೊಡೆದ ಹಾಗೆ ಕಾಣಿಸ್ತಾ ಇತ್ತು. ಈಗಲೂ ಯೋಗ್ಯವಲ್ಲದ ಅಯೋಗ್ಯ ಕೆಲಸವನ್ನು ಮಾಡೋಕೆ, ನ್ಯಾಯಾಲಯದ ಸಮಯವನ್ನು ವ್ಯರ್ಥ ಮಾಡೋಕೆ ಅದೇ ಕೇಸನ್ನು ಹಿಡ್ಕೊಂಡು ಹೋದರೆ ಅವರಂಥ ಅಯೋಗ್ಯರು, ಯೋಗ್ಯತೆ ಇಲ್ಲದವರು ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದು ಗೆಳೆಯರೇ, SIR ವಿಚಾರಣೆಯಲ್ಲಿ supreme court ವಿಪಕ್ಷಗಳಿಗೆ ಮಂಗಳಾರತಿ ಮಾಡಿ ಕಪಿಲ್ ಸಿಬಲ್ಗೆ ಭೂತವನ್ನು ಬಿಡಿಸಿದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.